Hare Krishna. Hi everyone, ಎಲ್ಲರಿಗೂ ನಮಸ್ಕಾರ. ನಾವು ಈ ವಿಡಿಯೋದಲ್ಲಿ ಭಗವದ್ಗೀತೆಯ ಮೊದಲನೇ ಅಧ್ಯಾಯದ 23ನೇ ಶ್ಲೋಕವನ್ನು ಕಲಿಯೋಣ. In this video we'll be learning Bhagavad Gita's first chapter, 23rd verse. ಶ್ಲೋಕ: ಯೋತ್ಸ್ಯಮಾನಾನವೇಕ್ಷೇऽಹಂ ಯ ಏತೇऽತ್ರ ಸಮಾಗತಾಃ ಧಾರ್ತರಾಷ್ಟ್ರಸ್ಯ ದುರ್ಬುದ್ಧೇರ್ಯುದ್ಧೇ ಪ್ರಿಯಚಿಕೀರ್ಷವಃ. ಕನ್ನಡದ ಅನುವಾದ: ದುರ್ಬುದ್ಧಿಯವನಾದ ಧೃತರಾಷ್ಟ್ರನ ಮಗನನ್ನು ಸುಪ್ರೀತಗೊಳಿಸುವ ಅಪೇಕ್ಷೆಯಿಂದ ಯುದ್ಧ ಮಾಡಲು ಇಲ್ಲಿಗೆ ಯಾರು ಯಾರು ಬಂದಿದ್ದಾರೆ ಎಂದು ನಾನು ನೋಡಲು ಬಯಸುತ್ತೇನೆ. English translation: Let me see those who have come here to fight, wishing to please the evil-minded son of Dhṛtarāstra. Thank you so much for watching this video. Please do like, share, subscribe our YouTube channel. Thank you.